Renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ನಾಯಕರು ಕೂಡ ಮಾತನಾಡಿದ್ದಾರೆ. ಅಂದರೆ ಈ ಸಿನಿಮಾದಲ್ಲಿ ಹೀರೋ ಆಗಿದ್ದವರು ನಿಜ ಜೀವನದಲ್ಲೂ ಕೂಡ ಹೀರೋ ಆಗಬೇಕಾಗತ್ತೆ, ಆ ಕೆಲಸವನ್ನು ಮಾಡಬೇಕಾಗಿತ್ತು. ಬಟ್ darshan ಹಾಗಲ್ಲ, ನಿಜ ಜೀವನನೇ ಬೇರೆ, ಈತನ ಸಿನಿಮಾನೇ ಬೇರೆ ಅಂಥೇಳಿ ಸಿ ಟಿ ರವಿ ಆಗಿರ್ಬೋದು, ಆಮೇಲೆ ಜಗದೀಶ್ ಶೆಟ್ಟರ್ ಮತ್ತು ಅರವಿಂದ್ ಬೆಲ್ಲದ್ ಮೂರು ಮಾತನಾಡಿದ್ದಾರೆ. ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ಅದು ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಸುದ್ದಿ ಮತ್ತು ಅಷ್ಟು ಕ್ರೂರಿ ಕ್ರೂರ ಮನಸ್ಥಿತಿ ಇರುತ್ತೆ ಅಂತ ನಾವು ಯಾರೂ ಭಾವಿಸಿರಲಿಲ್ಲ. ಕೆಲವ್ರು ಹೇಳ್ತಾರೆ ಈ ಸಿನಿಮಾದಲ್ಲಿ ಹೀರೋಗಳಾದವರೆಲ್ಲರೂ ನಿಜ ಜೀವನದಲ್ಲೂ ಹೀರೋಗಳಾಗಿರಲ್ಲ ಅಂತ. darshan ಅವರು ನೋಡಿದಾಗ, ಅವರ ಬಗ್ಗೆ ಬರ್ತಿರುವಂಥ ಕತೆಗಳನ್ನು ಕೇಳಿದಾಗ ಅವರು ಸಿನಿಮಾದಲ್ಲಿ ಮಾತ್ರ ಹೀರೋ ಆಗಿದ್ರೇನೋ ಅಂತ ಅನಿಸುತ್ತೆ. ರೇಣುಕಸ್ವಾಮಿ ಅವ್ರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ನಮ್ಮ ಪಾರ್ಟಿ ರೇಣುಕಸ್ವಾಮಿ ಕುಟುಂಬದ ಜೊತೆಗಿದೆ. ಇವರ ಅನ್ಯಾಯ ದೌರ್ಜನ್ಯದ ವಿರುದ್ಧ ಇದೆ. ಮತ್ತು ಯಾರಿಗೂ ಕಾನೂನು ಕೈಗೆತ್ಕೊಂಡು ಕ್ರೌರ್ಯ ಮಾಡುವಂಥ ಅಧಿಕಾರವನ್ನು ಕೊಟ್ಟಿಲ್ಲ. ಸಾರ್ವಜನಿಕ ಜೀವನದಲ್ಲಿರೋರಿಗೆ ಹೆಚ್ಚು ಬದ್ಧತೆಗಳಿರಬೇಕಾಗತ್ತೆ. ನಾನು ಮೊನ್ನೆನೇ ಹೇಳಿದ್ದೀನಿ, ನಮ್ಮ ಮೇಲೆ ಬರುವಂಥ ಟೀಕೆಗಳಿಗೆ ನಾವು ಆ ಅದೇ ರೀತಿ ಮಾಡೋದಾಗಿದ್ದರೆ ರಾಜಕೀಯ ವ್ಯಕ್ತಿಗಳು ಗಂಟೆಗೊಬ್ಬರನ್ನ ಕೊಲ್ಲಬೇಕಾಗ್ತಿತ್ತು. ಆದರೆ ಸಾರ್ವಜನಿಕ ಜೀವನದಲ್ಲಿ ಹೊಗಳಿಕೆ ಮತ್ತು ತೆಗಳಿಕೆ ಎರಡನ್ನೂ ಸಮಾನವಾಗಿ ಸ್ವೀಕಾರ ಮಾಡಬೇಕಾಗಿರ್ತಕ್ಕಂಥ ಧರ್ಮ. ಇದರಲ್ಲಿ ಕ್ರೂರವಾಗಿ ವರ್ತನೆ ಮಾಡಿದ್ದಾರೆ. ಆ ಕ್ರೌರ್ಯವನ್ನು ಯಾರೂ ಕೂಡ ಸಹಿಸೋದಕ್ಕೆ ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಪೊಲೀಸರು ಅವರಿಗೆಲ್ಲೋ ರಾಜಮರ್ಯಾದೆ ಕೊಡ್ತಿದ್ದಾರೆ ಅನ್ನುವಂಥ ಸಂದೇಶನೇ ಒಳ್ಳೆಯದಲ್ಲ, ಅವರಿಗೆ ವಿಶೇಷ ಸವಲತ್ತು ಕೊಡ್ತಾ ಇದ್ದಾರೆ ಅನ್ನುವಂಥ ಸಂದೇಶನೇ ಒಳ್ಳೆಯದಲ್ಲ. ಆ ರೀತಿ ಸಂದೇಶ ಇದ್ದರೆ ಬಲ ಇದ್ದನಿಗೆ ಒಂದು ನೀತಿ, ಬಡವನಿಗೆ ಒಂದು ನೀತಿ ಅನ್ನುವಂಥ ಮೆಸೇಜ್ ಹೋಗುತ್ತೆ. ಬಡವ ಮತ್ತು ಬಲ ಬ ಬಲಹೀನ ಎರಡು ಬಲ ಬಲಾಢ್ಯ ಎರಡನ್ನೂ ಸಮಾನ ದೃಷ್ಟಿಯಲ್ಲಿ ನೋಡಬೇಕು ಅಂತ ನಮ್ಮ ಸಂವಿಧಾನ ಹೇಳುತ್ತೆ.
ಇವತ್ತು ಕಾನೂನು ಮುಂದೆ ಯಾರೂ ದೊಡ್ಡವರಲ್ಲ. ಇವತ್ತು ಕಾನೂನು ಯಾರೂ ಕೈಗೆ ತೆಗೆದುಕೊಳ್ಬಾರ್ದು. ನಿಜವಾಗಿ ಏನಾದರೂ ಬೇ ಅಸಹ್ಯವಾದಂಥ ಮೆಸೇಜ್ಗಳನ್ನು ಕಳಿಸುವಂಥದ್ದು ಸೋಷಿಯಲ್ ಮೀಡಿಯಾದ ಕಳಿಸೋದಿದ್ದರೆ ಅದ್ರ ಬಗ್ಗೆ ಕಾನೂನು ರೀತಿ ಕ್ರಮ ಕೈಗೊಳ್ಬೇಕಾಯಿತು. ಈಗ ಸೈಬರ್ ಕ್ರೈಮ್ ಅಂತ ಹೇಳಿ ಒಂದು ಸಪ್ರೇಟ್ ವಿಂಗ ಇದೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ, ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ರಿ ಅಂತ ಹೇಳ್ಬೋದಾಗಿತ್ತು. ಅದು ಬಿಟ್ಟು ತಾವೇ ಕಾನೂನು ಕೈ ತೆಗೆದುಕೊಂಡು ಇವತ್ತು ಅವ್ನ ಅವ್ರ ಮೇಲೆ ಅಟ್ಯಾಕ್ ಮಾಡುವಂಥದ್ದು, ಆಮೇಲೆ ಇಲ್ಲ ಅವನೇನು ಕೊಲ್ಲುವಂಥದ್ದು ಪ್ರಯತ್ನ ಆಗಿದ್ದಿಲ್ಲ, ಸುಮ್ಮನೆ ಹೆದರಿಸುವಂಥದ್ದು ಮಾಡಿ ನೀವು ಯಾಕೆ ಮಾಡ್ತೀರಿ ಹೆಸರು ಹೆದರಿಸುವಂಥದ್ದು? ಈ ಕೊಲೆ ಆಯಿತು, ಈಗ ಜವಾಬ್ದಾರಿ ಯಾರು ಹಂಗಂದ್ರೆ? ಪಾಪ ಆ ಕುಟುಂಬ ಬೀದಿಗೆ ಬಿದ್ದಿದೆ. ಈಗ ಒಬ್ಬನೇ ಮಗ ಮತ್ತು ಹೆಂಡತಿ ಗರ್ಭಿಣಿ ಇದ್ದಾಳೆ, ಅವ್ರ ಪರಿಸ್ಥಿತಿ, ಅವ್ರ ಮುಂದಿನ ಲೈಫ್ ಏನಾಗಬೇಕು? ಒಬ್ಬರ ಜೀವನವನ್ನು ಹಾಳು ಮಾಡುವಂಥ ಕೆಲಸ ಒಬ್ಬ ಸಿನಿಮಾ ಆ್ಯಕ್ಟರ್ ಮಾಡ್ತೀರಂತಂದರೆ ಇದು ಒಂದು ಅಕ್ಷಮ್ಯ ಅಪರಾಧ. ಅದಕ್ಕಾಗಿ ಕಾನೂನು ಪ್ರಕಾರ ಏನು ಕ್ರಮ ಆಗಬೇಕು ಅದು ಆಗಲೇಬೇಕು. ಮತ್ತು ರಾಜ್ಯ ಸರ್ಕಾರ ಸದ್ಯಕ್ಕೆ ಇವತ್ತು ಎಷ್ಟೇ ಯಾರೇ ದೊಡ್ಡವರಿದ್ದರೂ ಸದ್ಯಕ್ಕೆ ಯಾವುದೇ ಹೆಸಿಟೇಟ್ ಮಾಡಲಾರ್ದೆ ಒಬ್ಬ ಸಾಮಾನ್ಯ ಯಾವ ರೀತಿ ಅಪರಾಧಿ ಇರ್ತಾನೆ ಅದೇ ರೀತಿ ಟ್ರೀಟ್ಮೆಂಟ್ ಅವ್ರಿಗೂ ಕೊಡಬೇಕು ಅನ್ನುವಂಥದ್ದು ಒತ್ತಾಯವನ್ನು ನಾನು ಮಾಡ್ತೀನಿ.
ಸರ್ಕಾರ ಮಾಡ್ತಿರುವಂಥ ತಪ್ಪು ಒಂದು ಎರಡು ಅಲ್ಲ. ಇಂಥ ಸಮಾಜ ವಿರೋಧಿ, ದೇಶ ವಿರೋಧಿ, ಕ್ರಿಮಿನಲ್ ಕೆಲಸ ಮಾಡ್ತಿರುವಂಥವ್ರಿಗೆ ಇವರು ಪ್ರೊಟೆಕ್ಷನ್ ಕೊಡ್ತಾರ, ಅವ್ರಿಗೆ ರಾಜಾತಿಥ್ಯ ಕೊಡ್ತಾರಂತಂದ್ರೆ ಸರ್ಕಾರಕ್ಕೆ ಏನು ಅನ್ಬೇಕು?
ಕ್ರಿಮಿನಲ್ಸ್ ಮೇಲೆ ಅವ್ರು ಎಲ್ಲ ಕ್ರಿಮಿನಲ್ಲು ಕ್ರಿಮಿನಲ್. ಅವ ಯಾರು ದುಡ್ಡಿದ್ದವ ಇದ್ರು ಕ್ರಿಮಿನಲ್ಲ, ಪ್ರಚಾರ ದೊಡ್ಡ ಸ್ಟಾರ್ ಇದ್ರು ಕ್ರಿಮಿನಲ್. ಎಲ್ಲ ಕ್ರಿಮಿನಲ್ಗಳು ಕ್ರಿಮಿನಲ್ ಟೈಪ್ ಟ್ರೀಟ್ ಮಾಡಬೇಕು. ಅದನ್ನ ಬಿಟ್ಟು ಅಲ್ಲಿ ಬಂದು ಪೆಂಡಾಲ್ ಹಾಕ್ತಾರೆ, ಅವ್ರು ರಜಾ ಬಿತ್ತ ಕೊಡ್ತಾರಂತಂದ್ರೆ ಈ ಸರ್ಕಾರದ ಸರ್ಕಾರ ಯಾರ ಪರವಾಗಿ ಐತಿ? ನಾನು ಅದೇ ಹೇಳ್ತಾ ಇದ್ದೆ, ಇವತ್ತು ನಮ್ಮ ದೇಶ, ನಮ್ಮ ರಾಜ್ಯದಲ್ಲಿ ಕ್ರಿಮಿನಲ್ ಆಕ್ಟಿವಿಟಿ ಹೆಚ್ಚಾಗಾಕ ಈ ಸರ್ಕಾರದ ಈ ರೀತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.